ರಾಮ್ ಅನ್ನೋದು ಇದೆಯಲ್ಲ, ದಶರಥ ರಾಮ ಅಲ್ಲ ಇವರು, ಬಿಜೆಪಿಯವರು ರಾಮ. ಅದು ರೈಟ್ ಟು ವರ್ಕ್ ಇದೆಯಲ್ಲ, ನರೇಗಾ ಅಂತ ಕರಿತೀವಿ. ಮೊದಲು ನರೇಗಾ ಅಂತ ಪ್ರಾರಂಭ ಆಯ್ತು, ಆಮೇಲೆ ಮಹಾತ್ಮ ಗಾಂಧಿ ಹೆಸರಿನಲ್ಲಿ ನರೇಗಾ ಆಯ್ತು, ಮನ್ರೇಗಾ ಆಯ್ತು. ಈಗ ಅದನ್ನೇ ಬದಲಾಯಿಸ ಹೊರಟುಬಿಟ್ಟಿದ್ದಾರೆ. ಏನು ದ್ವೇಷ ಇರಬೇಕು ಮನುಷ್ಯನಿಗೆ, ಆದ್ರೆ ಈ ಪ್ರಮಾಣದ ದ್ವೇಷ ಇರಬಾರ್ದು. ಈ ಪ್ರಮಾಣದ ದ್ವೇಷ ಇದೆಯಲ್ಲ ಮಹಾತ್ಮ ಗಾಂಧೀಜಿ ಬಗ್ಗೆ, ಕೊಂದು ಹಾಕಿದ ಮೇಲೂ ಕೂಡ ಬಿಡಲ್ವಲ್ಲ ಇವರು ದ್ವೇಷನ. ಹೆಸರು ಮೇಲೆ ದ್ವೇಷ. ನೆಹರು ಕಂಡ್ರು ಆಗಲ್ಲ ಅವರಿಗೆ, ಶ್ರೀಮತಿ ಇಂದಿರಾ ಗಾಂಧಿ ಕಂಡ್ರು ಆಗಲ್ಲ, ರಾಜೀವ್ ಗಾಂಧಿ ಅವ್ರು ಕಂಡ್ರು ಆಗದೇ ಇಲ್ಲ ಬಿಡಿ ಅವರಿಗೆ. ಆ ನನ್ ಕಂಡ್ರು ಹೋಗ್ಲಿ, ನನ್ ನನ್ಗೇನ್ ಮಾಡೋದಿಲ್ಲ ಅವರು. ಆ ನೋಡಿ, ಇದು ಕ್ಯಾಬಿನೆಟ್ ನಲ್ಲಿ ಚರ್ಚೆ ಆಗಿಲ್ಲ. ನರೇಗಾ ತೆಗೆದಾಕ್ಬಿಟ್ಟಿದಾರಲ್ಲ, ಹೆಸರು ಬದಲಾಯಿಸ್ಬಿಟ್ಟಿದಾರಲ್ಲ, ಎಂತಿರೋದು V B G Ram G, V B Viksit Bharat G Ram G. ಈ ರಾಮ್ ಅನ್ನೋದು ಇದೆಯಲ್ಲ, ದಶರಥ ರಾಮ ಅಲ್ಲ ಇವರು, ಬಿಜೆಪಿಯವರು ರಾಮ. ಅದು ಬಿಜೆಪಿಯವರು ರಾಮ, ಬಿಜೆಪಿಯವರು ರಾಮ. ಇದಕ್ಕೆ ಜಿ ರಾಮ್ ಜಿ ನೋಡಿ, ಇದನ್ನ ಯೋಜನಾ ಆಯೋಗ ಬದಲಾವಣೆ ಮಾಡೋದು, ಯೋಜನಾ ಆಯೋಗ ನೀತಿ ಆಯೋಗ ಅಂತ ಹೇಳಿ ಮಾಡ್ಬಿಟ್ರು. ಈಗ ಮಹಾತ್ಮ ಗಾಂಧೀಜಿ ಹೆಸರನ್ನೇ ತೆಗೆದಾಕ್ಬಿಟ್ಟಿದ್ದಾರೆ. ರಾಜ್ಭವನ್ ಚೇಂಜ್ ಮಾಡಕ್ ಆಗಲ್ಲ ಅವರು. ಯಾಕಂತಂದ್ರೆ ರಾಜ್ಭವನ ಇದೆಯಲ್ಲ, ನಾವು ಮಾಡ್ಬೇಕಾಗಿರೋದು ಸರ್ಕಾರ, ಅವ್ರು ಯಾರು ಮಾಡಕ್ ಚೇಂಜ್ ಮಾಡಕ್ಕೆ? ಏ ಇಲ್ಲ ಇಲ್ಲ, ಮಾಧ್ಯಮದಲ್ಲಿ ಬಂದದೆಲ್ಲ ಮಾಡಿದ್ರೆ ಆಗಲ್ಲ. ನಾವು ಬದಲು ನಾವು ಒಪ್ಕೋಬೇಕಲ್ಲ. ಕ್ಯಾಬಿನೆಟ್ ಅಲ್ಲಿ ತೀರ್ಮಾನ ಮಾಡಿದೀವ ನಾವು? ಮಾಡಿಲ್ಲ. ಸೊ ಅದರಿಂದ ರಾಜ್ಭವನ್ ಚೇಂಜ್ ಮಾಡೋಕ್ಕಾಗಲ್ಲ. ಚೇಂಜ್ ಮಾಡಾಗಿದ್ರೆ ಮಾಡ್ಬಿಡೋರು ಅವರು. ಮಹಾತ್ಮ ಯೋಜನಾ ಆಯೋಗ ಬದಲಾವಣೆ ಮಾಡ್ಬಿಟ್ರು. ನೀತಿ ಆಯೋಗ, ನೀತಿ ಅವರು ನೀತಿನೇ ಇಲ್ಲ ಅವರಿಗೆ, ನೀತಿ ಆಯೋಗ ಅಂತ. ಹಾ ನೋಡಿ, ಇವರು ಹೇಳ್ತಾರೆ ಅಂಬಾನಿ ಅದಾನಿ ಆಯೋಗ. ಸಿ, ಈ ದೇಶದಲ್ಲಿ ಏನಾದರೂ ಬದಲಾವಣೆಗಳನ್ನು ತಂದಿದ್ರೆ, ಸಾಮಾಜಿಕ ನ್ಯಾಯ ಸ್ಥಾಪನೆ ಆಗಿದ್ರೆ, ಇವತ್ತು ಸಮಾನ ಅವಕಾಶಗಳು ಎಲ್ರಿಗೂ ಸಿಕ್ಕಿದ್ರೆ ಅದು ಕಾಂಗ್ರೆಸ್ನಿಂದ ಮಾತ್ರ ಸಾಧ್ಯ ಆಗಿರ್ತಕ್ಕಂಥದ್ದು.